ಹಾಯ್ ಹಲೋ ನನ್ನ ಸ್ನೇಹಿತರೇ, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ಈರುಳ್ಳಿ, ಶುಂಠಿ, ಅರಿಶಿಣ ಇದನ್ನೆಲ್ಲ ಇಡುವೆ ಬರ್ತಾ ಇರ್ತಾವ. ತಾವು ನೋಡಿ ನನಗೆ ಸಹಕರಿಸಿರಿ, ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ತಡವೇಕೆ. Bengaluru A P M C market ಹಾಗೂ ಯಶವಂತಪುರ ಮಾರ್ಕೆಟ್ ನೋಡೋಣ ಬನ್ನಿ. ಇಂದಿನ ಈರುಳ್ಳಿ ಅಂದರೆ ಚಿಕ್ಕ ಈರುಳ್ಳಿ ಭಾಳಷ್ಟು ಹೊಸದಾಗಿ ಬಂದೈತೆ ಇವತ್ತು. ಈ ಈ ಥರ ಈ ಥರ ಇದ್ದಿದೆ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಲಾಸ್ಟ್ ಗರಿಷ್ಠ ಬೆಲೆ. ಮಧ್ಯಮ ಬೆಲೆ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಅದೇ ರೀತಿ ಸ್ವಲ್ಪ ಡ್ರೈ ಆಗಿದ್ದು ಸ್ವಲ್ಪ ದಪ್ಪದು ನೋಡೋದಾದರೆ ಸಾವಿರದ ಮುನ್ನೂರ ಮೂವತ್ತೈದು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಂಟಿಟಿ ನೋಡೋದಾದರೆ ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ನೋಡೋದಾದರೆ ಸಾವಿರದ ಆರುನೂರ ಐವತ್ತೈದು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಫಸ್ಟ್ ಕ್ವಾಲಿಟಿ ಕನಿಷ್ಠ ಬೆಲೆ ಗರಿಷ್ಠ ಬೆಲೆ ನೋಡೋದಾದರೆ, ಒಳ್ಳೆ ಕ್ವಾಂಟಿಟಿ ನೋಡೋದಾದರೆ ದಪ್ಪ ಡ್ರೈ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಲಾಸ್ಟ್ ಕ್ವಾಂಟಿಟಿ. ಇನ್ನೂ ಒಂದು ಸ್ವಲ್ಪ ಅದರಲ್ಲಿ ಏನೋ ಸ್ವಲ್ಪ ಚೆನ್ನಾಗಿ ಕ್ವಾಂಟಿಟಿ ಕಂಡಿದ್ದು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಒಳ್ಳೆ ಕ್ವಾಂಟಿಟಿ, ಮಧ್ಯಮು, ಮೀಡಿಯಮು, ಗರಿಷ್ಠ ಕನಿಷ್ಠ ಬೆಲೆ ನೋಡೋಣ, ಎಲ್ಲರೂ ನೋಡಿ. ಇಂದಿನ ಈರುಳ್ಳಿ ಜಾಸ್ತಿ ಆಗ್ಯದ ಅನ್ಬೋದು, ಕಮ್ಮಿನೂ ಆಗ್ಯದ ಅನ್ಬೋದು. ಯಾಕಂದರೆ ರೈತರ ಕಷ್ಟ ನೋಡೋ ನೋಡಬೇಕಾದ್ರೆ ಇಂದಿನ ರೇಟ ಒಳ್ಳೆಯದೇ ಅಂತ ತಿಳಿಬೋದು. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಸಾವಿರದ ನಾನ್ನೂರು ರೂಪಾಯಿ ಮಧ್ಯಮ ಬೆಲೆ. ಚಿಕ್ಕದು ಮೀಡಿಯಮ್ಮು ಬೆಲೆ ನೋಡೋದಾದರೆ ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟ್ ಬೆಲೆ ನೋಡೋಣ. ಇಂದಿನ ಮಾರುಕಟ್ಟೆಯ ಬೆಲೆ ನಾನು ಮಾರುಕಟ್ಟೆಗೆ ಹೋಗಿ ಇಂದಿನ ಬೆಲೆಯನ್ನು ಎಲ್ಲ ತಿಳ್ಕೊಂಡು ಶೇರ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಮಸ್ಕಾರ.